ದುಡಿಮೆ ಇವನ ದೈವ ಕಾಯಕ. ಬಸವಣ್ಣವರು ಅದನ್ನೇ ಹೇಳಿದ್ದು, ಕಾಯಕವೇ ಕೈಲಾಸ ಅಂತ ಅಲ್ವಾ? ದುಡಿಲಿಲ್ಲ ಅಂದ್ರೆ ಯಾವ ಕೈಲಾಸನೂ ಕಾಣಕ್ಕಾಗೋದಿಲ್ಲ. ಆದ್ರೆ ನಾವೇನ್ ಮಾಡ್ತೇವಿ, ದುಡ್ದದ್ದೆಲ್ಲ ನಮ್ಮ ಮನೆ ಕೈಲಾಸ ಇಟ್ಕೊಳ್ಳೋದು ಬಿಟ್ಬಿಟ್ಟು ಹೊರಗೆ ಹೊರಗಡೆ ಕೈಲಾಸ ಸುತ್ತಾಡಕ್ಕೆ ವ್ಯರ್ಥ ಮಾಡ್ತಾ ಇದ್ದೀವಿ. ಶ್ರಮದ ಪ್ರತೀಕ ನಮ್ಮ ಕಾರ್ಮಿಕ, ದುಡಿಮೆ ಇವನ ದೈವ ಕಾಯಕ. ಶ್ರಮದ ಪ್ರತೀಕ ನಮ್ಮ ಕಾರ್ಮಿಕ, ದುಡಿಮೆ ಇವನ ದೈವ ಕಾಯಕ. ತುರ್ತು ಸೇವೆಗೆ ಬರುವ ನಾಯಕ, ಸದಾ ಸಿದ್ಧನು ನಮ್ಮ ಸೇವಕ, ಈ ನಮ್ಮ ಸೇವಕ. ಶ್ರಮದ ಪ್ರತೀಕ ನಮ್ಮ ಕಾರ್ಮಿಕ, ದುಡಿಮೆ ಇವನ ದೈವ ಕಾಯಕ. ತುರ್ತು ಸೇವೆಗೆ ಬರುವ ನಾಯಕ, ಸದಾ ಸಿದ್ಧನು ನಮ್ಮ ಈ ಸೇವಕ, ನಮ್ಮ ಈ ಕಾರ್ಮಿಕ. ಶ್ರಮದ ಪ್ರತೀಕ ನಮ್ಮ ಕಾರ್ಮಿಕ. ಬೆವರ ಹನಿಗಳು ಬಡತನವ ಅಳಿಸಿವೆ, ಬೆವರ ಹನಿಗಳು ಬಡತನವ ಅಳಿಸಿವೆ. ದುಡಿವ ಕೈಗಳು ಶ್ರೀಮಂತಗೊಂಡಿವೆ, ದುಡಿವ ಕೈಗಳು ಶ್ರೀಮಂತಗೊಂಡಿವೆ. ಬೆವರ ಹನಿಗಳು ಬಡ ಬೆವರ ಹನಿಗಳು ಬಡತನವ ಅಳಿಸಿವೆ, ದುಡಿವ ಕೈಗಳು ಶ್ರೀಮಂತಗೊಂಡಿವೆ. ಕೈಯ ಕಟ್ಟಿ ಕೈಯ ಕಟ್ಟಿ ಕೂರಬೇಡ ನೀನು, ಕೈಯ ಕಟ್ಟಿ ಕೂರಬೇಡ ನೀನು. ದುಡಿದು ನೋಡು ಬಾಳೆಲ್ಲ ಜೇನು, ದುಡಿದು ನೋಡು ನಿನ್ನ ಬಾಳೆಲ್ಲ ಜೇನು. ಶ್ರಮದ ಪ್ರತೀಕ ನಮ್ಮ ಕಾರ್ಮಿಕ, ದುಡಿಮೆ ಇವನ ದೈವ ಕಾಯಕ. ಶ್ರಮದ ಪ್ರತೀಕ ನಮ್ಮ ಕಾಯಕ, ದುಡಿಮೆ ಇವನ ದೈವ ಕಾಯಕ. ದೇಶ ಕಟ್ಟಲು ಬೇಕು ನಿನ್ನ ಸಹಕಾರ, ಹೌದಲ್ವಾ? ಯಾವ ದೇಶ ಅಂದ್ರೆ ಯಾವ್ದು? ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಕಟ್ಟಡಗಳನ್ನ ಕಟ್ಟಿರೋರು ಯಾರು? ಬರೀ ಕಟ್ಟಡಗಳನ್ನ ಮಾತ್ರ ಅಲ್ಲ, ಕೈಗೆ ಕೈಯನ್ನ ಗೂಡಿಸಿ ಎಲ್ಲವನ್ನ ಕಟ್ಟಿರೋರು ಯಾರು? ಕಾರ್ಮಿಕ. ಅದಕ್ಕೆ ಅವ್ರು ಹೇಳ್ತಾರೆ, ದೇಶ ಕಟ್ಟಲು ಬೇಕು ನಿನ್ನ ಸಹಕಾರ, ಕೈಯ ಮುಗಿದು ನಿನಗೆ ಮಾಡಬೇಕು ನಮಸ್ಕಾರ. ದೇಶ ಕಟ್ಟಲು ಬೇಕು ನಿನ್ನ ಸಹಕಾರ, ಕೈಯ ಮುಗಿದು ಮಾಡಬೇಕು ನಮಸ್ಕಾರ, ನಿನಗೆ ಕೈಯ ಮುಗಿದು ಮಾಡಬೇಕು ನಮಸ್ಕಾರ. ನೋವು ನಲಿವು ಎಲ್ಲ ನಿನ್ನ ಕಾಯಕದಲ್ಲಿ, ನೋವು ನಲಿವು ಎಲ್ಲ ನಿನ್ನ ಕಾಯಕದಲ್ಲಿ, ಪ್ರೀತಿ ಪ್ರೇಮ ಎಲ್ಲ ನಿನ್ನ ತ್ಯಾಗದಲ್ಲಿ, ಪ್ರೀತಿ ಪ್ರೇಮ ಎಲ್ಲ ನಿನ್ನ ತ್ಯಾಗದಲ್ಲಿ. ಶ್ರಮದ ಪ್ರತೀಕ ನಮ್ಮ ಕಾರ್ಮಿಕ, ದುಡಿಮೆ ಇವನ ದೈವ ಕಾಯಕ. ಶ್ರಮದ ಪ್ರತೀಕ ನಮ್ಮ ಕಾರ್ಮಿಕ, ದುಡಿಮೆ ಇವನ ದೈವ ಕಾಯಕ. ಪ್ರಜೆಗಳ ಕ್ಷೇಮವೇ ನಿನ್ನ ಧರ್ಮವು. ಯಾವ್ಯಾವ್ದೋ ಧರ್ಮ ಅಲ್ಲ, ಆ ಧರ್ಮ ಈ ಧರ್ಮ ಅಂತ ಏನ್ ದಿನನಿತ್ಯ ನಾವು ಗುದ್ದಾಡ್ತಾ ಇದೀವಿ ಅಲ್ವಾ? ಆದ್ರೆ ದ- ನಿಜವಾದ ಧರ್ಮ ಅಂದ್ರೆ ಯಾವುದು? ಪ್ರಜೆಗಳ ಕ್ಷೇಮವೇ ನಿನ್ನ ಧರ್ಮವು, ದುಡಿಯುವ ಕೈಗಳೇ ನಿನ್ನ ಧೈರ್ಯವು. ಪ್ರಜೆಗಳ ಕ್ಷೇಮವೇ ನಿನ್ನ ಧರ್ಮವು, ದುಡಿಯುವ ಕೈಗಳೇ ನಿನ್ನ ಧೈರ್ಯವು. ದುಡಿದು ಬದುಕು ಎಂದಿದೆ ನಿನ್ನ ಧ್ಯೇಯವು, ದುಡಿದು ಬದುಕು ಎಂದಿದೆ ನಿನ್ನ ಧ್ಯೇಯವು. ತುಳಿದು ಮಡಿದು ಹೋದರೆ ನಿನ್ನ ಕರ್ಮವು, ತುಳಿದು ಮಡಿದು ಹೋದರೆ ನಿನ್ನ ಕರ್ಮವು. ಶ್ರಮದ ಪ್ರತೀಕ ನಮ್ಮ ಕಾರ್ಮಿಕ, ದುಡಿಮೆ ಇವನ ದೈವ ಕಾಯಕ. ಶ್ರಮದ ಪ್ರತೀಕ ನಮ್ಮ ಕಾರ್ಮಿಕ, ದುಡಿಮೆ ಇವನ ದೈವ ಕಾಯಕ. ತುರ್ತು ಸೇವೆಗೆ ಬರುವ ನಾಯಕ, ಸದಾ ಸಿದ್ಧನು ನಮ್ಮ ಈ ಸೇವಕ, ಸದಾ ಸಿದ್ಧನು ನಮ್ಮ ಈ ಸೇವಕ. ಶ್ರಮದ ಪ್ರತೀಕ ನಮ್ಮ ಕಾರ್ಮಿಕ, ದುಡಿಮೆ ಇವನ ದೈವ ಕಾಯಕ. ಶ್ರಮದ ಪ್ರತೀಕ ನಮ್ಮ ಕಾರ್ಮಿಕ, ದುಡಿಮೆ ಇವನ ದೈವ ಕಾಯಕ. ದುಡಿಮೆ ಇವನ ದೈವ ಕಾಯಕ. ದುಡಿಮೆ ಇವನ ದೈವ ಕಾಯಕ. ನಮ್ಮ ಕೆಲಸ ದೇವ.